ಎಲ್ರಿಗೂ ನಮಸ್ಕಾರ. Amma and Me YouTube ಚಾನಲ್ಗೆ ಸ್ವಾಗತ. ಇಂದು ಹನುಮಾನ್ ಜಯಂತಿಯ ವಿಶೇಷ ದಿನ. ಈ ವಿಡಿಯೋದಲ್ಲಿ ಹನುಮಂತನ ನಾಲ್ಕು ಚಿಕ್ಕ ಕಥೆಗಳು ಇವೆ. ಈ ಕಥೆಗಳಲ್ಲಿ ಹನುಮಂತನ ಜನ್ಮ, ದೇವತೆಗಳ ಆಶೀರ್ವಾದ, ಶಕ್ತಿ ಮರೆತ ಹನುಮಂತ ಮತ್ತು ಶನಿದೇವರ ರಕ್ಷಣೆ ಇವೆಲ್ಲ ಇದೆ. ಬನ್ನಿ, ಬುದ್ಧಿವಂತ, ಧೈರ್ಯವಂತ ಮತ್ತು ಮಹಾಭಕ್ತ ಹನುಮಂತನ ಸಾಹಸಗಳನ್ನ ಕೇಳೋಣ. ಜೈ ಶ್ರೀರಾಮ್, ಜೈ ಬಜರಂಗಬಲಿ.
ವಾಯುಪುತ್ರನಾದ ಹನುಮಂತನು ಕೇಸರಿ ಮತ್ತು ಅಂಜನಾದೇವಿಯ ಮಗ. ಅಂಜನಾದೇವಿ ಸ್ವರ್ಗದ ಅಪ್ಸರೆ ಪುಂಜಿಕಸ್ಥಳ. ಅವಳು ಅತಿ ಸುಂದರಿ, ಚಂಚಲ ಸ್ವಭಾವದವಳಾಗಿದ್ದಳು. ಒಂದು ದಿನ ದೇವರಾಜ ಇಂದ್ರ ಮತ್ತು ದುರ್ವಾಸ ಋಷಿ ಗಂಭೀರವಾಗಿ ಚರ್ಚೆ ನಡೆಸುತ್ತಿದ್ದರು. ಆ ಸಮಯದಲ್ಲಿ ಪುಂಜಿಕಸ್ಥಳ ಅಲ್ಲಿಗೆ ಅಜಾಗರೂಕತೆಯಿಂದ ಬಂದಳು. ಕಥೆಯೊಂದರ ಪ್ರಕಾರ ಅವಳು ಸಂಭಾಷಣೆಯ ನಡುವೆ ನಗಲು ಆರಂಭಿಸಿದಳು. ಆ ನಿರ್ಲಕ್ಷ್ಯ ನಗು ದುರ್ವಾಸ ಋಷಿಗೆ ಅಪಮಾನವಾಗಿ ತೋಚಿತು. ಅವರು ತಕ್ಷಣ ಕೋಪಗೊಂಡು ಶಾಪ ನೀಡಿದರು. ನೀನು ಭೂಮಿಗೆ ಹೋಗಿ ವಾನರ ರೂಪದಲ್ಲಿ ಹುಟ್ಟಿ ಬದುಕಬೇಕು. ಪರಿಶುದ್ಧ ಮನಸ್ಸಿನಿಂದ ಪುಂಜಿಕಸ್ಥಳ ಕ್ಷಮೆ ಕೇಳಿದಳು. ಆಗ ದುರ್ವಾಸನು ಶಾಪವನ್ನು ಶಿಥಿಲಗೊಳಿಸಿ ಹೇಳಿದರು, ನಿನಗೆ ಮಗನಾಗುವವರೆಗೂ ಈ ಶಾಪ ಇರುತ್ತದೆ. ಅವನು ಜನಿಸಿದ ಮೇಲೆ ನೀನು ಮುಕ್ತಳಾಗುತ್ತಿ. ಅಂಜನಾ ಎಂಬ ಹೆಸರಿನಿಂದ ಪುಂಜಿಕಸ್ಥಳ ಭೂಮಿಗೆ ಬಂದಳು. ಶಾಪದ ಫಲವಾಗಿ ಅವಳು ವಾನರ ರೂಪದಲ್ಲಿ ಜನಿಸಿದಳು ಮತ್ತು ಬೃಹಸ್ಪತಿ ಮಗ ವಾನರ ನಾಯಕನಾದ ಕೇಸರಿಯನ್ನು ವಿವಾಹವಾದಳು. ಆದರೆ ದಂಪತಿಗೆ ಸಂತಾನವಾಗಲಿಲ್ಲ. ಅಂಜನಾ ಶಿವನನ್ನು ಶ್ರದ್ಧೆಯಿಂದ ಆರಾಧಿಸುತ್ತಾ ತಪಸ್ಸಿಗೆ ತೊಡಗಿದಳು. ಇನ್ನೊಂದು ಕಡೆ ಮತ್ತೊಬ್ಬ ಅಪ್ಸರೆ ಸುವರ್ಚಲೆ ಕೂಡ ಚಂಚಲ ಸ್ವಭಾವದವಳಾಗಿದ್ದಳು. ಅವಳ ತುರ್ತು ನಡವಳಿಕೆಯಿಂದ ಬ್ರಹ್ಮದೇವರು ಕೋಪಗೊಂಡು ಶಾಪ ನೀಡಿದರು. ನೀನು ಭೂಮಿಗೆ ಹಕ್ಕಿಯಾಗಿ ಹುಟ್ಟಿ ಬದುಕಬೇಕು. ಸುವರ್ಚಲೆ ಬೇಸರದಿಂದ ಪಶ್ಚಾತ್ತಾಪಪಟ್ಟು ಕ್ಷಮೆ ಕೇಳಿದಳು. ಬ್ರಹ್ಮನು ಶಾಪದಲ್ಲಿ ಒಂದು ಪರಿಹಾರವನ್ನು ಹೇಳಿದರು. ದಶರಥನಿಗೆ ಅಗ್ನಿದೇವರು ನೀಡುವ ಪಾಯಸವನ್ನು ನೀನು ಸ್ಪರ್ಶ ಮಾಡಿದರೆ ಶಾಪಮುಕ್ತಳಾಗುವೆ. ಅಯೋಧ್ಯೆಯಲ್ಲಿ ರಾಜ ದಶರಥನು ಮಕ್ಕಳಿಗೆ ಪುತ್ರಕಾಮೇಷ್ಟಿಯಾಗ ಮಾಡುತ್ತಿದ್ದನು. ಅಗ್ನಿದೇವನು ಪಾಯಸವನ್ನು ಕೊಟ್ಟನು. ದಶರಥನು ಅದನ್ನು ತನ್ನ ರಾಣಿಗಳಿಗೆ ಹಂಚುತ್ತಿರುವಾಗ ಹಕ್ಕಿಯಾಗಿ ಜನಿಸಿದ ಸುವರ್ಚಲೆ ಪಾಯಸವನ್ನು ಕಸಿದುಕೊಂಡು ಹಾರಿದಳು. ಪಾಯಸಕ್ಕೆ ಸ್ಪರ್ಶ ಮಾಡುತ್ತಿದ್ದಂತೆಯೇ ಆಕೆ ಮತ್ತೆ ಅಪ್ಸರೆಯಾಗಿ ಪರಿವರ್ತಳಾದಳು ಮತ್ತು ಆ ಕ್ಷಣದಲ್ಲಿ ಪಾಯಸ ಅವಳ ಕೈಯಿಂದ ಬಿದ್ದಿತು. ಆ ಪಾಯಸ ಭೂಮಿಗೆ ಬೀಳುತ್ತಿದ್ದಾಗ ವಾಯುದೇವರು ನಸುಕಾಗಿ ಎಳೆದು ಅಂಜನಾ ತಪಸ್ಸು ಮಾಡುತ್ತಿದ್ದಾಗ ಅವಳ ಕೈಗೆ ಬೀಳುವಂತೆ ಮಾಡಿದರು. ಅಂಜನಾ ಅದನ್ನು ದೇವದತ್ತವಾಗಿ ಭಾವಿಸಿ ಸೇವಿಸಿದಳು. ಶಿವನ ಆಶೀರ್ವಾದದಿಂದ ಮತ್ತು ವಾಯುದೇವನ ಅನುಗ್ರಹದಿಂದ ಅಂಜನಾಗೆ ಒಂದು ಪುಟ್ಟ ಗಂಡು ಮಗು ಜನಿಸಿತು.
ಅವನೇ ಹನುಮಂತ. ಪುರಾಣಗಳ ಪ್ರಕಾರ ಹನುಮಂತನು ಶಿವನ ಹನ್ನೊಂದನೇ ಅವತಾರ. ರಾಮನ ಸೇವೆಗಾಗಿ ಶಿವನು ವಾನರ ರೂಪವನ್ನು ತೆಗೆದುಕೊಂಡರು ಎಂದು ಕೆಲ ಶೈವ ಪಂಥಗಳು ಹೇಳುತ್ತವೆ. ಹನುಮಂತನು ಶಕ್ತಿಯ, ಬುದ್ಧಿಯ, ಭಕ್ತಿಯ ಮತ್ತು ಧೈರ್ಯದ ಸಮಪಾಲಕ. ಅವನ ಜನನೆಯೊಂದಿಗೆ ಅಂಜನಾದೇವಿಗೆ ಶಾಪಮುಕ್ತಿಯೂ ದೊರೆಯಿತು. ಹನುಮಂತನು ಆಂಜನೇಯ, ವಾಯುಪುತ್ರ, ಬಜರಂಗಬಲಿ, ಮಾರುತಿ ಎಂಬ ನಾಮಗಳಿಂದ ಪ್ರಸಿದ್ಧನು. ಅವನು ರಾಮನ ಭಕ್ತನಾಗಿ, ರಾಕ್ಷಸರ ವಿರುದ್ಧ ಯುದ್ಧದಲ್ಲಿ ಮಹಾನ್ ವೀರನಾಗಿ ಮತ್ತು ಧರ್ಮದ ರಕ್ಷಕರಾಗಿ ಭಾರತದಲ್ಲಿ ಶ್ರದ್ಧಾಭಕ್ತಿಯ ಸಂಕೇತವಾಗಿದ್ದಾರೆ. ಹನುಮಂತನು ಚಿಕ್ಕ ವಯಸ್ಸಿನಲ್ಲಿ ಒಂದು ದಿನ ಆಕಾಶದಲ್ಲಿ ಕೆಂಪು ಬಣ್ಣದ ಸೂರ್ಯನನ್ನು ನೋಡಿ ಅದು ಒಂದು ರುಚಿಕರವಾದ ಹಣ್ಣು ಎಂದು ಭಾವಿಸಿದನು. ತಕ್ಷಣವೇ ಈ ಹಣ್ಣನ್ನು ತಿನ್ನಬೇಕು ಎಂಬ ಆಸೆಯಿಂದ ಆತನು ಆಕಾಶಕ್ಕೆ ಹಾರಿದನು. ಅವನ ಈ ಕೆಲಸವನ್ನು ನೋಡಿ ದೇವತೆಗಳ ರಾಜ ಇಂದ್ರನು ತಕ್ಷಣವೇ ತನ್ನ ಶಕ್ತಿಯುಕ್ತ ವಜ್ರಾಯುಧದಿಂದ ಅವನನ್ನು ಹೊಡೆದನು. ಅದರ ಹೊಡೆತದಿಂದ ಹನುಮಂತನ ತುಟಿಗೆ ಗಾಯವಾಯಿತು. ಅದರಿಂದಲೇ ಅವನಿಗೆ ಹನುಮಾನ್ ಎಂಬ ಹೆಸರು ಬಂತು. ಹಾನು ಎಂದರೆ ಗಾದ ಮತ್ತು ಮನ್ ಎಂದರೆ ಹಾನಿಗೊಳಗಾದ ಎಂದರ್ಥ. ಅವನ ಮಗ ಹಾನಿಯಾದುದನ್ನು ನೋಡಿ ವಾಯುದೇವರು ಬಹಳ ಕೋಪಗೊಂಡರು. ಅವರು ತಮ್ಮ ಗಾಳಿಯನ್ನು ಸಂಪೂರ್ಣವಾಗಿ ಹಿಂತೆಗೆದುಕೊಂಡರು. ಪ್ರಪಂಚವೇ ಉಸಿರಾಡಲಾಗದ ಸ್ಥಿತಿಗೆ ಬಂತು. ಆಗ ಎಲ್ಲ ದೇವತೆಗಳು ಬಂದು ಕ್ಷಮೆ ಕೇಳಿದ್ರು. ಹನುಮಂತನನ್ನು ಚೇತನಗೊಳಿಸಿ ಅವನಿಗೆ ಆಶೀರ್ವಾದಗಳನ್ನು ನೀಡಿದರು. ಬ್ರಹ್ಮ ಸದಾ ಚಿರಂಜೀವಿಯಾಗಿ ಇರಲು, ಇಂದ್ರ ಯಾವುದೇ ಅಸ್ತ್ರ ಹಾನಿಯಾಗದಂತೆ, ಅಗ್ನಿ ಬೆಂಕಿಯಿಂದ ಯಾವುದೇ ತೊಂದರೆಯಾಗದಂತೆ, ವರುಣ ನೀರಿನಲ್ಲಿ ಮುಳುಗದ ಶಕ್ತಿ, ಯಮ ಮರಣದ ಬಂಧನವಿಲ್ಲದ ಜೀವನ, ವಾಯು ಅಪಾರ ಶಕ್ತಿ ಮತ್ತು ವೇಗ. ಹನುಮಂತನು ಶಕ್ತಿಶಾಲಿಯಾದ ಮೇಲೆ ಅವನು ಜ್ಞಾನವನ್ನು ಕಲಿತುಕೊಳ್ಳಬೇಕು ಎಂದು ನಿರ್ಧರಿಸಿದನು. ಆತನು ಸೂರ್ಯದೇವನ ಬಳಿಗೆ ಹೋಗಿ ಹೇಳಿದನು, ಸ್ವಾಮಿ, ನೀವು ನನ್ನ ಗುರು ಆಗಬೇಕು. ನಾನು ನಿಮ್ಮಿಂದ ವಿದ್ಯೆ ಕಲಿಯಲು ಬಯಸುತ್ತೇನೆ. ಆದರೆ ಸೂರ್ಯನು ಹೇಳಿದನು, ಹನುಮಂತ, ನಾನು ಸದಾ ಚಲಿಸುತ್ತಿರುತ್ತೇನೆ, ಒಂದು ಜಾಗದಲ್ಲಿ ನಾನು ಇರುವುದಿಲ್ಲ. ಅದಕ್ಕೆ ಹನುಮಂತನು ಹೇಳಿದನು, ನೀವು ಎಲ್ಲಿ ಹೋದರೂ ನಾನು ಹಿಮ್ಮುಖವಾಗಿ ಬರುತ್ತೇನೆ. ನನ್ನ ದೃಷ್ಟಿ ಸದಾ ನಿಮ್ಮ ಮೇಲೆ ಇರುತ್ತದೆ. ಸೂರ್ಯದೇವರು ಅವನ ಶ್ರದ್ಧೆಗೆ ಮೆಚ್ಚಿ ಪಾಠ ಕಲಿಸಲು ಒಪ್ಪಿದರು. ಪಾಠ ಮುಗಿದ ಮೇಲೆ ಹನುಮಂತನು ಗುರುದೇವರ ಬಳಿ ಬಂದು ಕೇಳಿದನು, ಸ್ವಾಮಿ, ನಿಮಗೆ ಯಾವ ಗುರುದಕ್ಷಿಣೆ ಬೇಕು? ಸೂರ್ಯನು ಹೇಳಿದರು, ನನ್ನ ಮಗ ಸುಗ್ರೀವನು ಕಷ್ಟದಲ್ಲಿದ್ದಾನೆ, ಅವನನ್ನು ರಕ್ಷಿಸು. ಹನುಮಂತನು ಕೂಡಲೇ ಒಪ್ಪಿದನು. ಅವನು ಸುಗ್ರೀವನ ಆತ್ಮೀಯ ಮಿತ್ರನಾಗಿ ನಂತರ ರಾಮನ ಸಹಾಯದಿಂದ ಸುಗ್ರೀವನಿಗೆ ಮತ್ತೆ ಕಿಷ್ಕಿಂಧ ರಾಜ್ಯವನ್ನು ಮರಳಿಸಿಕೊಟ್ಟನು. ಹನುಮಂತನು ಬಾಲ್ಯದಲ್ಲಿಯೇ ಅಪಾರ ಶಕ್ತಿಗಳನ್ನು ಹೊಂದಿದ್ದನು. ಆದರೆ ಅವನಿಗೆ ಆಟವಾಡುವ ಹಾಗೂ ತೀಟೆ ಮಾಡುವ ಸ್ವಭಾವವಿತ್ತು. ಅವನು ಕೆಲವೊಮ್ಮೆ ಋಷಿಗಳು ಧ್ಯಾನ ಮಾಡುತ್ತಿರುವಾಗ ಅವರಿಗೆ ತೊಂದರೆ ಮಾಡುತ್ತಿದ್ದನು. ಈ ಉಪದ್ರವದಿಂದ ಪೀಡಿತರಾದ ಕೆಲ ಋಷಿಗಳು ಹನುಮಂತನಿಗೆ ಒಂದು ಶಾಪ ನೀಡಿದರು. ಯಾರಾದರೂ ನಿನಗೆ ನಿನ್ನ ಶಕ್ತಿಯನ್ನು ನೆನಪಿಸುವವರೆಗೆ ನೀನು ಅವನನ್ನು ಮರೆತು ಬಿಡಬೇಕು.
ಈ ಶಾಪವು ಶಿಕ್ಷೆಯಾಗಿ ನೀಡಲ್ಪಟ್ಟಿದ್ದಲ್ಲ. ಹನುಮಂತನು ತನ್ನ ಶಕ್ತಿಗಳನ್ನು ತಪ್ಪಾಗಿ ಬಳಸದಂತೆ ನೋಡಿಕೊಳ್ಳಲು ಈ ಶಾಪವನ್ನು ಒಂದು ಎಚ್ಚರಿಕೆಯ ರೂಪದಲ್ಲಿ ನೀಡಲಾಯಿತು. ಹನುಮಂತನಿಗೆ ಶಾಪ ನೀಡಿದ ಋಷಿಗಳ ಹೆಸರು ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳಿಲ್ಲ. ಕೆಲ ಆಖ್ಯಾನಗಳಲ್ಲಿ ಆ ಋಷಿಗಳಲ್ಲಿ ಭೃಗು, ಅಂಗಿರಸ, ಗೌತಮ ಮುಂತಾದವರು ಇದ್ದಿರಬಹುದು ಎಂಬ ಉಲ್ಲೇಖಗಳಿವೆ. ಆದರೆ ನಿಖರವಾಗಿ ಯಾರೆಂದು ತಿಳಿದಿಲ್ಲ. ಹನುಮಂತನ ಶಕ್ತಿಯು ಮತ್ತೆ ಉರಿಯುವ ಕ್ಷಣವು ರಾಮಾಯಣದಲ್ಲಿ ಸಂಭವಿಸುತ್ತದೆ. ವಾನರ ಸೇನೆ ದಕ್ಷಿಣ ಭಾರತದ ಸಮುದ್ರ ತೀರವನ್ನು ತಲುಪಿದಾಗ ಅವರು ಲಂಕೆಗೆ ಹೋಗಬೇಕಾಗುತ್ತಿತ್ತು. ಅಲ್ಲಿ ಸೀತಾದೇವಿ ರಾವಣನ ಕೈಯಲ್ಲಿ ಬಂದಿಯಾಗಿದ್ದಳು. ಆ ಸಂದರ್ಭದಲ್ಲಿ ಜಾಂಬವಂತನು, ಅಂದರೆ ಜ್ಞಾನಿಯಾದ ಕರಡಿ ಮತ್ತು ಹನುಮಂತನ ಆತ್ಮೀಯ ಮಿತ್ರ, ಅವನಿಗೆ ಅವನ ಶಕ್ತಿಯ ಬಗ್ಗೆ ನೆನಪು ತರುತ್ತಾನೆ. ನೀನು ದೇವತೆಯ ಪುತ್ರ, ನಿನ್ನಲ್ಲಿ ಅಪಾರ ಶಕ್ತಿ ಇದೆ. ನಿನ್ನ ಶಕ್ತಿ, ಉದ್ದೇಶ ಹಾಗೂ ಧೈರ್ಯವನ್ನು ಮರೆಯಬೇಡ. ಈ ಮಾತುಗಳ ನಂತರ ಹನುಮಂತನು ಮರೆತು ಹೋದ ಶಕ್ತಿಗಳು ಮತ್ತೆ ಜಾಗೃತವಾಗುತ್ತವೆ. ಆ ಕ್ಷಣದಿಂದ ಅವನ ಆತ್ಮವಿಶ್ವಾಸವೂ ಧೈರ್ಯವೂ ಹೊಸತಾಗಿ ಹುಟ್ಟಿಬರುತ್ತದೆ. ರಾವಣನು ತನ್ನ ಸಾಮ್ರಾಜ್ಯವನ್ನು ಬೆಸೆಯುವ ಸಂದರ್ಭದಲ್ಲೇ ತನ್ನ ಅಹಂಕಾರದಿಂದ ಎಲ್ಲಾ ನವಗ್ರಹಗಳನ್ನು ವಶಪಡಿಸಿಕೊಳ್ಳಲು ಯತ್ನಿಸುತ್ತಾನೆ. ಆತನು ಶನಿದೇವನನ್ನು ಅಪಮಾನಿಸಿ ಪಾತಾಳದ ಒಂದು ಗಹನ ಮತ್ತು ಕಾಡ ಕಾರಾಗೃಹದಲ್ಲಿ ಬಿಗಿಯಾದ ಸರಪಳಿಗಳೊಂದಿಗೆ ಬಂಧಿಸುತ್ತಾನೆ. ಈ ಮಧ್ಯೆ ಹನುಮಂತನು ಸೀತೆಯ ಹುಡುಕಾಟದಲ್ಲಿ ಲಂಕೆಗೆ ಹಾರುತ್ತಿದ್ದ ಸಮಯದಲ್ಲಿ ಆ ಪಾತಾಳದ ಜೈಲಿನ ಕಡೆ ಗಮನ ಹರಿಸುತ್ತಾನೆ. ತನ್ನ ಧ್ಯಾನ ಹಾಗೂ ದಿವ್ಯ ದೃಷ್ಟಿಯಿಂದ ಹನುಮಂತನು ಅಲ್ಲಿ ಶನಿದೇವನು ಬಂಧಿತನಾಗಿರುವುದನ್ನು ಅರಿಯುತ್ತಾನೆ. ಹನುಮಂತನು ತನ್ನ ಅಪಾರ ಶಕ್ತಿಯಿಂದ ಆ ಬೀಗಗಳನ್ನು ಮತ್ತು ಬಿಗಿಯಾದ ಸರಪಳಿಗಳನ್ನು ಒಡೆದು ಹಾಕುತ್ತಾನೆ. ಶನಿದೇವನನ್ನು ಮುಕ್ತಗೊಳಿಸಿ ಆತನಿಗೆ ಸ್ವಾತಂತ್ರ್ಯ ನೀಡುತ್ತಾನೆ. ಶನಿದೇವನು ಹನುಮಂತನ ಈ ಸಹಾಯಕ್ಕೆ ತುಂಬ ಹೃದಯದಿಂದ ಕೃತಜ್ಞತೆಯನ್ನು ಪ್ರಕಟಿಸಿ, ಹನುಮಂತ, ನಾನು ನಿನ್ನ ಭಕ್ತರಿಗೆ ಯಾವಾಗಲೂ ಕರುಣೆ ತೋರಿಸುತ್ತೇನೆ. ನಿನ್ನನ್ನು ಪೂಜಿಸುವವರಿಗೆ ನನ್ನ ಶಾಪಗಳು, ಶನಿದೋಷಗಳು ಅಥವಾ ಸಂಕಟಗಳು ತೊಂದರೆ ನೀಡುವುದಿಲ್ಲ. ಅದಕ್ಕಾಗಿ ಶನಿವಾರವೂ ನಿನ್ನ ಪೂಜೆಯ ದಿನವಾಗಲಿ ಎಂದು ಹೇಳುತ್ತಾನೆ. ಈ ಕಥೆಯ ಆಧಾರದ ಮೇಲೆ ಈ ದಿನವೂ ಅನೇಕ ಭಕ್ತರು ಶನಿವಾರದಂದು ಹನುಮಂತನ ಪೂಜೆ ಮಾಡ್ತಾರೆ. ಶನಿದೋಷ ನಿವಾರಣೆಗಾಗಿ, ಭಯಮುಕ್ತ ಜೀವನಕ್ಕಾಗಿ ಮತ್ತು ಶಕ್ತಿಯ ಸಂಕೇತವಾದ ಹನುಮಂತನ ಕೃಪೆಗೆ ಪಾತ್ರರಾಗುತ್ತಾರೆ. ಇದು ಹನುಮಂತನ ಕಥೆಗಳ ಮೊದಲ ಭಾಗ. ಹನುಮಂತನ ಇನ್ನಷ್ಟು ಅದ್ಭುತ ಮತ್ತು ಕುತೂಹಲಕರ ಜಾನಪದ ಕಥೆಗಳು ನನ್ನ ಮುಂದಿನ ವಿಡಿಯೋ ಭಾಗ ಎರಡರಲ್ಲಿ ಬರುತ್ತವೆ. ತಪ್ಪದೆ ವೀಕ್ಷಿಸಿ. ಧನ್ಯವಾದಗಳು.
Thank you for watching. Like, share and subscribe for more videos.